ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ಗುಪ್ತವಾಗಿ ನಿಮ್ಮ ವಶ ಮಾಡಿಕೊಳ್ಳಬೇಕು ಎಂಬುದಾದರೆ ಈ ಒಂದು ಮಹಾಶಕ್ತಿಶಾಲಿ ತಂತ್ರವನ್ನು ಅನುಸರಿಸಿ. ಇದರಿಂದ ಅವರು ನಿಮಗೆ ಗುಪ್ತವಾಗಿ ನಿಮ್ಮ ಕೈವಶವಾಗ್ತಾರೆ. ಹಾಗಾದರೆ ಈ ಒಂದು ತಂತ್ರವನ್ನು ಅನುಸರಿಸುವ ಪರಿ ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಗುರೂಜಿಯವರು ನಿಮಗೆ ತಿಳಿಸಿಕೊಡ್ತಿದ್ದಾರೆ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ನೋಡಿ ವೀಕ್ಷಕರಿಗೆ, ಮೊದಲು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ತೆಂಗಿನಕಾಯಿಯ ಕಣ್ಣು ಕಾಣಿಸಬಾರ್ದು, ಅಂದರೆ ತೆಂಗಿನಕಾಯಿ ಜುಟ್ಟಿನ ಬಳಿ ಏನು ಕಣ್ಣಿರುತ್ತೋ ಅದು ಕಾಣಿಸಬಾರ್ದು. ಈ ರೀತಿಯಾದಂಥ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ವೀಕ್ಷಕರೇ, ತೆಂಗಿನಕಾಯಿಯ ಮೇಲೆ ಬಟ್ಟಲು ಅಡಿಕೆ ಅಥವಾ ಧೂಪದ ಬತ್ತಿಯನ್ನು ಇರಿಸ್ಬೋದು. ಎರಡರಲ್ಲಿ ನಿಮಗೆ ಯಾವುದು ಅನುಕೂಲವೋ ಅದನ್ನು ಇರಿಸ್ಕೊಳ್ಳಿ. ಅದರ ಮೇಲೆ ನೀವು ಕರ್ಪೂರವನ್ನು ಬೆಳಗಿಸಿ, ಅಂದರೆ ಬಟ್ಟಲು ಅಡಿಕೆಯನ್ನು ಇಟ್ಟರೆ ಅದರ ಮೇಲೆ ಕರ್ಪೂರವನ್ನು ಹಚ್ಚಿ, ಅಥವಾ ಧೂಪವನ್ನು ಇಟ್ಟರೆ ಅದರ ಮೇಲೆ ನೀವು ಕರ್ಪೂರವನ್ನು ಹಚ್ಚಿ ಓಂ ಕ್ಲೀಂ ಕಾಮಮೋಹಿನಿ ಕಾಮಾಖ್ಯ ದೇವಿ ಸ್ವಾತಿ ವಶಂ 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 ಈ ರೀತಿಯಾದಂತಹ ಮಂತ್ರ ಬೀಜಾಕ್ಷರವನ್ನು 18 ಬಾರಿ ಜಪಿಸಿ ಅವರನ್ನು ನೀವು ಗುಪ್ತವಾಗಿ ನಿಮ್ಮ ಪರವಾಗಿ ಮಾಡಿಕೊಳ್ಬೇಕು ಎನ್ನುವಂತಹ ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ರೀತಿಯಾಗಿ ಮಾಡಿದರೆ ಸಾಕು, ಕೇವಲ 12ನೇ ದಿನದಲ್ಲಿ ಅವರು ನಿಮಗೆ ಗುಪ್ತವಾಗಿ ನಿಮ್ಮ ವಶಕ್ಕೆ ಸಿಲುಕಿರುತ್ತಾರೆ. ಇದರ ಅರಿವು ಕೂಡ ಅವರಿಗೆ ಆಗಿರುವುದಿಲ್ಲ. ಅಷ್ಟರ ಮಟ್ಟಿಗೆ ಅವರು ನಿಮಗೆ ಗುಪ್ತವಾಗಿ ನಿಮ್ಮತ್ತ ಆಕರ್ಷಿತರಾಗ್ತಾರೆ. ನೋಡಿ ವೀಕ್ಷಕರೇ, ನೀವು ಅನೇಕ ಸಮಸ್ಯೆಗಳಲ್ಲಿಯೇ ಸಿಲುಕಿದ್ರು, ಅದರಿಂದ ಆಚೆ ಬರಲು ಒದ್ದಾಡ್ತಾ ಇದ್ರು ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ. ಗುರೂಜಿಯವರು ನಿಮಗೆ ಅನೇಕ ಸುಲಭ ಪರಿಹಾರಗಳನ್ನು ಅವರು ನಿಮಗೆ ಶಾಶ್ವತವಾಗಿ ತಿಳಿಸಿಕೊಡ್ತಾರೆ. ಧನ್ಯವಾದಗಳು.